ಸರಿಗಮ ಪ ಧ ನಿ ಸ, ಅದ್ರ ಜೊತೆಗೆ ರೀ ಎರಡು ಇದೆ, ಗಾ ಎರಡು, ಹಂಗೆಲ್ಲ ಮಾಡಿದಾಗ 12 ಆಗ್ತದೆ. 12 ಸ್ಟ್ಯಾಂಡರ್ಡ್ ಸ್ವರಗಳು, ಮೆಲಡಿಕ್ ಪಾರ್ಟ್, ಮೆಲಡಿಗೆ.
ಮೆಲಡಿ.
ತಾಳ for the rhythm.
Rhythm.
Root of that note will become the next note. ಯಾಕಂದ್ರೆ 12 notes ಇದೆ.
ಅಂತ ಅದೊಂದು ಲಯಬದ್ಧವಾಗಿ ಒಂದು ಸಂಗೀತ ಕಿವಿಗೆ ಇಂಪಾಗ್ತದೆ.
ಇಂಪಾಗ್ತದೆ.
ಇಂಪಾಗುತ್ತೆ.
ಅದರ ಬೇಸ್ ಮೇಲೆ ಕಂಪೋಸಿಷನ್.
ಅದೇ ಇದು.
ಹೇಳಿ, 1 2 3 4 ಯಾವ ಶಿಲ್ಪಿ ಕಂಡ ಕನಸು, ಅದು ತಾಳ is in 4. But ಅದು ಈಗ there are frequencies.
Frequency,
ಹೌದಾ? ಈಗ ಫ್ರೀಕ್ವೆನ್ಸಿಗೆ there are millions of frequencies, ಹೌದಾ? ಬಟ್ ನಾವು ಹೇಳುದು ಎಷ್ಟು ಸ್ವರಗಳು? ಬರೀ 7 ಸ್ವರ ಮಾತ್ರ. ಸರಿಗಮ ಪ ಧ ನಿ ಸ, ಅದ್ರ ಜೊತೆಗೆ ರೀ ಎರಡು ಇದೆ, ಗಾ ಎರಡು, ಹಂಗೆಲ್ಲ ಮಾಡಿದಾಗ 12 ಆಗ್ತದೆ. 12 ಸ್ಟ್ಯಾಂಡರ್ಡ್ ಸ್ವರಗಳು. ಸರಿ ಸರಿ, this is another ರಿ, ಗ ಗ, ಈ ತರ ಬೇರೆ ಬೇರೆ ಇದ್ ಬಂದಾಗ ಪ ಒಂದು, ಧ ಎರಡು, ನೀ ಎರಡು, ಮತ್ತೆ ಸ ಒಂದು, ಹಾಗೆ.
ಇದು ನಮ್ಮ ಕನ್ನಡದಲ್ಲಿ ಗುರು ಲಘು ಅಂತೆಲ್ಲ ಹಾಕ್ತಾರೆ.
ಅಲ್ಲ, ಅದು ತಾಳಕ್ ಬರ್ತದೆ.
ಆ ತಾಳಕ್ಕೆ.
ತಾಳಕ್ಕೆ.
ಈಗ ಶ್ರುತಿಗೂ ತಾಳಕ್ಕೆ ಏನು ವ್ಯತ್ಯಾಸ?
ಅಲ್ಲ, both are totally different. ಅಂದ್ರೆ ಸ್ವರಗಳು, ಇದು ತಾಳ ಅಂದ್ರೆ ರಿದಮಿಕ್.
ಅದರ ರಿದಮ್ ಇನ್ನು ಲಯ.
ರಿದಮ್, ಲಯ, ನೀವು ಲಯ ಹೇಳಿದ್ರಲ್ಲ. The rhythm ಈಗ 2 3 4 5.
ಲಯ ಶ್ರುತಿ ಎಂಬುದು ಒಂದು ಬೇಸ್ ಬೆಂಚ್ ಮಾರ್ಕ್ ಅಂತ ಇದ್ದಾಗೆ.
ಶ್ರುತಿ for the melodic part.
Melody.
ಮೆಲಡಿಗೆ. ತಾಳ ಫಾರ್ the rhythm.
Rhythm. ಲಯ ಲಯ.
ಲಯ. ಈಗ ನೀವು ಅದರಲ್ಲಿ 4 ಅಕ್ಷರದ ಇದಿರ್ಬೋದು, ತಾಳ ಇರ್ಬೋದು, 8 ಅಕ್ಷರದ ತಾಳ ಇರ್ಬೋದು, 3 ಅಕ್ಷರ ತಾಳ, 6 ಅಕ್ಷರ, ಒಂದೊಂದು based on the number of ಅಕ್ಷರ ಅಂತಂದ್ರೆ number of beats. 1 2 3 4 ಅಂತ ಇರ್ಬೋದು, 1 2 3 1 2 3 1 2 3 ಇರ್ಬೋದು. ಹೀಗೆ ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಅದ್ರಲ್ಲಿ ಬರ್ದಿರೋದು ನೋಡಿ, ಯಾವ 1 2 3 ಮೋಹನ 1 2 3 4 ಮುರಳಿ 1 2 3 ಕರೆಯಿತು 1 2 3 ಬರ್ದಿರೋದು ಅದ್ರಲ್ಲಿ ಬರ್ದಿರ್ತಾರೆ 3 4 3 4 3 4. That becomes a different ತಾಳ, 7 ಅಕ್ಷರದ ತಾಳ. 1 2 3 1 2 3 4 1 2 3, ಹಾಗೆ 3 3 ಅದ್ರಲ್ಲಿ ಬರ್ದಿರ್ತಾರೆ. ಹೀಗೆ ಬೇರೆ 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 ಇದ್ರಲ್ಲಿ ಬರ್ದಾಗ ಇದು ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೆ, ಈ ಈಶ ನಿನ್ನ ಚರಣ ಭಜನೆ, 3 ಅಕ್ಷರದ.
ಇದು ಪ್ರಾಸಕ್ಕೂ ಇದಕ್ಕೂ ಸಂಬಂಧ ಇದೆ?
ಇಲ್ಲ.
ಪ್ರಾಸಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಇದು ಅಕ್ಷರ.
ಇದು ಲಯ, ಅಕ್ಷರ. ಅದು ಗುರು ಲಘು ಬಾ ಇದೆಲ್ಲ
ಲಘು ಗುರು ಅಂತಂದ್ರೆ ಈಗ ನಾವು ಹಾಕ್ಬೇಕಾದ್ರೆ ಈಗ 8 ಅಕ್ಷರ ಇದ್ದಾಗ you divide that into 2, you split it. First 4 will be ಲಘು, ಸೆಕೆಂಡ್ 4 will be ಧೃತ. ಹೀಗೆ ಇದೆಲ್ಲ ತಾಳಕ್ಕೆ ಸಂಬಂಧದ್ದು.
ನಾನು ಇದ್ರದ್ದು ಅದೇ ಶ್ರುತಿದ್ ಹೇಳ್ತಾ ಇದ್ನಲ್ಲ, ಅದರಲ್ಲಿ we have millions of frequencies, but ಅದರಲ್ಲಿ ಸ್ಟ್ಯಾಂಡರ್ಡ್ ಫ್ರೀಕ್ವೆನ್ಸಿನ ನಾವು ಸರಿಗಮ ಪದನಿಸ ಅಂತ ಮಾಡ್ತೀವಿ. ಅದರಲ್ಲಿ 12 ನೋಟ್ಸ್ ಅಂತ ತಗೊಳ್ತೀವಿ. ಆಕ್ಚುಲಿ ನನಗೆ ಎಷ್ಟೋ ಜನ ನಾವು ಆ ಟೈಮಲ್ಲಿ ಇದ್ದಿದ್ದ ಕಾರ್ಟೂನಿಸ್ಟ್ ಫ್ರೆಂಡ್ಸ್ ಆಗಿರ್ಬೋದು, ಅವರು ಹೆಚ್ಚು ಸಂಗೀತದ ಕಡೆ ಒಲವು ತೋರಿಸ್ತಾ ಇರ್ಲಿಲ್ಲ. I don't know for what reason. ಈಗೆಲ್ಲ ನನಗೆ ನಮ್ಮ ರೆಗ್ಯುಲರ್ ಗ್ರೂಪ್ ಇದೆ ಅಲ್ಲ, ವ್ಯಂಗ್ಯ ಚಿತ್ರಕಾರರಲ್ಲಿ ಸಿಕ್ದವ್ರೆಲ್ಲರೂ, ಸಾರ್ ನಿಮ್ದು ಹಾಡುಗಳು ಓಕೆ, ನಾವು ಕೇಳ್ತಾನೆ ಇರ್ತೀವಿ ಎಲ್ಲ ಹೇಳ್ತಾರೆ. ಬಟ್ ಒಂದೊಂದು ಟೈಮ್ ಅಲ್ಲಿ ನಾನು ಇವಾಗ ಯಾರೋ ವ್ಯಂಗ್ಯ ಚಿತ್ರಕ್ಕೂ ಸಂಗೀತಕ್ಕೂ ಏನು ಒಂಥರ ಬೇರೆ ಬೇರೆ ಇದೆಯಲ್ಲ ಅಂತ ಅನ್ಕೊಂತಾ ಇದ್ದೆ. ಇದು ನೋಡಿ ಹೆಂಗೆ ಅಂದ್ರೆ, ಅದೇ ಮಿಲಿಯನ್ಸ್ ಆಫ್ ಫ್ರೀಕ್ವೆನ್ಸೀಸ್, ಬಟ್ ಅದರಲ್ಲಿ ನಾವು ಸ್ಟ್ಯಾಂಡರ್ಡ್ ಆಗಿ ಮಾಡಿರೋದು ಬರೀ 12. ಉಳಿದಿರೋದೇನು? ಉಳಿದಿರೋದು ಇದೆಯಲ್ವಾ ಅದು ಸ್ಟ್ಯಾಂಡರ್ಡ್. ಹೇಗೆ ನಾವು ಹೇಗ್ ಮಾಡಿದ್ವಿ? 440 hertz, next re 461 hertz, next note 484 hertz, next ಅದು ಇನ್ನೊಂದು ಬರ್ತದೆ. ಕೊನೆಗಾಗಿ ಸ ರಿ ಗ ಮ ಪ ದ ನಿ ಸಾ, ಹೈಯರ್ ಆಕ್ಟೇವ್ ಹೈಯರ್ ಹೋದಾಗ then it becomes 880. ಇದು ಡಬಲ್. ಹಂಗೆ ಅದಕ್ಕೊಂದು ಇದಿದೆ, ಫಾರ್ಮುಲಾ ಇದೆ. ಅಂದ್ರೆ ನೀವು ಫಿಸಿಕ್ಸ್ ತಗೊಂಡಾಗ everything either has physics or mathematics. ನೋಡಿದಾಗ 12th root, ಈಗ ಒಂದು ನೋಟಿಗೆ ಮತ್ತೆ ಇನ್ನೊಂದು ನೋಟಿಗೆ ಏನು ಡಿಫರೆನ್ಸ್ ಅಂದ್ರೆ, ಒಂದು note plus 12th root of that note will become the next note. ಯಾಕಂದ್ರೆ 12 ನೋಟ್ಸ್ ಇದೆ,
ಅಂತ ಅದೊಂದು ಲಯಬದ್ಧವಾಗಿ ಒಂದು ಸಂಗೀತ ಕಿವಿಗೆ ಇಂಪಾಗ್ತದೆ, ಇಂಪಾಗುತ್ತೆ.
ಇಂಪಾಗ್ತದೆ. ಅದರ ಬೇಸ್ ಮೇಲೆ ಕಂಪೋಸಿಷನ್ಸ್ ಮಾಡ್ತಾ ಬರ್ತಾರೆ.
ಅದೇ ಇದು ನಮ್ಮ ವ್ಯಂಗ್ಯ ಚಿತ್ರ ಅಥವಾ ಚಿತ್ರಕಲೆಯಲ್ಲಿ ಒಂದು ಅನಾಟಮಿ ಆದರೂ ಇದನ್ನು ಆ ಲಯ, ಆ ಎಲುಬಿನ ಹಿಂಬದಿ ಇರುವ ಚಿತ್ರದ ಅದೇ ಲಯದಲ್ಲಿ ಬರ್ತದೆ ಅದು.
ಎಸ್, ಯಾ ಯಾ ಹೌದು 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 ಹೌದು.
ಅದೇ ಆ ಒಂದು ಇದರಲ್ಲಿ ಅದರಲ್ಲಿ ನವ್ಯ ಇಲ್ವ ಇದರಲ್ಲಿ ಅಂತ.
ಯಾವ್ದು ಇದರಲ್ಲಿ?
ಈಗ ನಾವು ಆರ್ಟ್ನಲ್ಲಿ ಚಿತ್ರಕಲೆಯಲ್ಲಿ ನಮ್ಮದು ಈಗ ಭಾವ ಮುಖ್ಯ ಅಂತ. ಹಂಗೆ ಚಿತ್ರದಲ್ಲಿ ಈಗ ಪಿಕಾಸೋ ಎಲ್ಲ ಕಣ್ಣು ಎದುರು ಕಾಣ್ತಾವನು ಹಿಂದೆ ಕಾಣ್ತಾವಂತ ಹಿಂದೆ ಕಣ್ಣು ಎದುರು ತೋರಿಸುವಾಗೆ ಮಾಡ್ತಾರೆ.
ಹ್ಮ್ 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 ಹಾ ಹಾ ಇಲ್ಲ, ಇದರಲ್ಲಿ ಮ್ಯೂಸಿಕ್ ಅಲ್ಲಿ ನಿಮಗೆ ಏನು ಇನ್ನೋವೇಷನ್ ಅದು ಒಂದಲ್ಲ ಒಂದು ರಾಶಿ. ಈಗ ನಾನು ಹೇಳ್ತೀನಿ ನೋಡಿ, ಈಗ ನಾನು ಇದು ಹೇಳಿದೆ ಯಾವುದು, ಯಾವ ಮೋಹನ 3 3 3 3 4 3 4 ಅಂತೆಲ್ಲ ಹೇಳಿದೆ, ಆಯ್ತಾ? ನೀವು ಪಿಕಾಸೋ ನನ್ನ ಕಣ್ಣನ್ನ ಈ ತರ ನೋಡ್ದ ಅಂತ ನಾನು ಹೇಳ್ತೀನಿ. ಈಗ ಯಾವುದು, ಯಾವ ಶಿಲ್ಪಿ ಕಂಡ ಕನಸು ನೀನು, ಎಷ್ಟಿದೆ? ಯಾವ ಸ್ತ್ರೀ ಮೋಹನ, ಯಾವ ಮೋಹನ ಅಲ್ಲ, ಯಾವ ಕಂಡ, ಯಾವ ಶಿಲ್ಪ, 3, ಅದು ಅಡಿಯೊತ್ತಿರೋದ್ರಿಂದ 3, ಕಂಡ ಮಗೇನ್ 3 ಬಂದಿರೋದ್ರಿಂದ 3 3 3 3. ಯಾವ ಶಿಲ್ಪಿ ಕಂಡ ಕನಸು ನೀ, ಹಿಂಗ್ ಮಾಡ್ಬೋದು. ಇಳೆಯರಾಜ ಅವ್ರು ಹೆಂಗ್ ಮಾಡಿದ್ರು ಹೇಳಿ?
1 2 3 4 ಯಾವ ಶಿಲ್ಪಿ ಕಂಡ ಕನಸು, ಅದು ತಾಳ is in 4. But ಅದು ನಿಮ್ಗೆ 3 into 8 ಮಾಡಿ 24, 6 into 4 is also 24, ಅಥವಾ 12 into 4 48, 3 into 16 is also 48. ಹಿಂಗ್ ಬಂದಾಗ ಅದ್ರಲ್ಲಿ ನಿಮಗೆ ಮಧ್ಯದಲ್ಲಿ ಈಗ ನಾವು LCM ಅಂತ ತಗೊಳ್ತೀವಲ್ಲ, ಗ್ಯಾಪ್ ಇದೆ. ಆ ಗ್ಯಾಪ್ ಅನ್ನು ಹೆಂಗ್ ಮಾಡಿದ್ರು? ಫಿಲ್ಲರ್ಸ್ ಮಾಡ್ಕೊಂಡ್ ಮಾಡಿದ್ರು. ಹೆಂಗೆ? ಪ ಬ ಪ, ನಾನು ತಾಳ ಹಾಕ್ಬೇಕಾದ್ರೆ 4 4 ಅಲ್ಲಿ ಹಾಕ್ತೇನೆ. 1 2 3 4 ಪ ಬ ಪ ಬ ಬ ಬ ಪ ಪ ಪ ಪ ಪ ಪ ಪ ಯಾವ ಶಿಲ್ಪಿ ಕಂಡ ಕನಸು ನೀನು, ಪ ಪ ಪ ಪ ಪ. ಇದು ಗ್ಯಾಪ್ ಇದು, which has created because of that.